ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಇದು ಎರಡನೇ ಲೈಬ್ರರಿ ನಾನು ತೋರಿಸ್ತಾ ಇರೋದು. ಮೊನ್ನೆ ಒಂದು ಲೈಬ್ರರಿ ತೋರಿಸಿದ್ದೆ. ಇಡೀ ಕರ್ನಾಟಕದಾದ್ಯಂತ ನೂರಾರು ಲೈಬ್ರರಿ ಕ್ಲೋಸ್ ಆಗಿದೆ. Because of ಏನು ರೀಸನ್ ಅಂತಂದರೆ, ಕರ್ನಾಟಕದಲ್ಲಿ ಯಾವುದೇ ನೇಮಕಾತಿ ಆಗದೇ ಇರೋ ಕಾರಣ. ಸುಮಾರು ಒಂದು ವರ್ಷದಿಂದ ಯಾವುದೇ ನೇಮಕಾತಿ, ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ. More than three lakhs vacancy ಇದೆ ಕರ್ನಾಟಕದಲ್ಲಿ, ಒಂದು ನೋಟಿಫಿಕೇಶನ್ ಆಗಿಲ್ಲ. ಕರ್ನಾಟಕದಲ್ಲಿ ಇದು ಒಂದು ಇದೊಂದು ನೋಟಿಫಿಕೇಶನ್ ಆಗೋದ್ರಿಂದ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಲೈಬ್ರರಿ ಇರ್ಬೋದು, ಇದೊಂದು ಎಕೋಸಿಸ್ಟಮ್ ಇದೆ. ಚಂದ್ರ ಲೇಔಟು, ವಿಜಯನಗರ, ಧಾರವಾಡ, ಬಿಜಾಪುರ ಎಲ್ಲೆಲ್ಲಿ ಕೋಚಿಂಗ್ ಹಬ್ ಇದೆ ಅಲ್ಲಿ ಎಲ್ಲ ಒಂದು ಎಕೋಸಿಸ್ಟಮ್ ಇರುತ್ತೆ. ಏನಪ್ಪ ಅಂತಂದರೆ, ಈ ಒಂದು ಲೈಬ್ರರಿ ಮತ್ತು ಕೋಚಿಂಗ್ ಇನ್ಸ್ಟಿಟ್ಯೂಟ್ ನಂಬ್ಕೊಂಡು ಸ್ಟೂಡೆಂಟ್ಸ್ ಬರ್ತಾರೆ. ಸ್ಟೂಡೆಂಟ್ಸ್ ಇಲ್ಲಿ ಓದೋಣ ಅಂತ ಬರ್ತಾರೆ. ಓದೋದೇನಕ್ಕೆ? ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ಈ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಲೈಬ್ರರಿ ಬಂದಿರೋ ಕ್ಲಾಸ್ ಸ್ಟೂಡೆಂಟ್ಸು ಅಲ್ಲಿ ಎಷ್ಟೋ ಹೋಟೆಲ್ ಕ್ಲೋಸ್ ಆಗಿದೆ, ಟೀ ಶಾಪ್ ಕ್ಲೋಸ್ ಇದೆ, ಎಷ್ಟೋ ಮೆಂಟರ್ಸು ಮತ್ತು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಲೆಕ್ಚರರು ಎಲ್ಲರೂ ಇವತ್ತು ಸಫರ್ ಆಗ್ತಾ ಇದ್ದಾರೆ. ಸರ್ಕಾರ ಯಾಕೆ ನೀವು ಅರ್ಥ ಮಾಡ್ಕೊತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ವಿದ್ಯಾರ್ಥಿಗಳಲ್ಲಷ್ಟೇ ಮತ್ತು ಲೆಕ್ಚರರು, ಕೋಚಿಂಗ್ ಸಂಸ್ಥೆಗಳು, ಲೈಬ್ರರಿಯವರು. ಇದೇ ಆಗಸ್ಟ್ ಹನ್ನೊಂದನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ನೇಮಕಾತಿ ಆಗಬೇಕು. ಒಂದು ಎರಡಲ್ಲ, ಸುಮಾರು ಮಿನಿಮಮ್ ಇವಾಗ ಒಂದು ಲಕ್ಷ ವೇಕೆನ್ಸಿ ಕರಿಬೇಕು. ನೀವು ಮೊನ್ನೆ ನಾಲ್ಕನೇ ತಾರೀಕು ಒಳ ಮೀಸಲಾತಿ ರಿಪೋರ್ಟು ಇದಾಗಿ ರಿಪೋರ್ಟ್ ಆಗಿದೆ. ಅದಾದಮೇಲೆ ನೀವು ಏಳನೇ ತಾರೀಕು ಕಮಿಟಿಲಿ ರಚನೆ ಮಾಡಿ ನೀವು ಕಾರ್ಯರೂಪಕ್ಕೆ ಬರೋ ಬದಲು ಫಸ್ಟು ನೇಮಕಾತಿ ಪ್ರಾರಂಭ ಮಾಡೋದಕ್ಕೆ ಯೋಚನೆ ಮಾಡಿ ಸರ್. ಎಷ್ಟು ನೋಟಿಫಿಕೇಶನ್ ಇದೆ, ಯಾವ ಡಿಪಾರ್ಟ್ಮೆಂಟಲ್ಲಿದೆ, ಆ ನೋಟಿಫಿಕೇಶನ್ ಎಲ್ಲ ಇವಾಗ ಈ ಕೂಡಲೇ ನೀವು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ. ಎಷ್ಟು ಲಕ್ಷ ವಿದ್ಯಾರ್ಥಿಗಳು ಇಲ್ಲಿ, ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ಸರ್. ನೀವು ಎರಡೆರಡು ತಿಂಗಳು ಎರಡೆರಡು ತಿಂಗಳು ನೀವು ಒಂದು ವರ್ಷ ಮುಂಚೆ ಎರಡು ತಿಂಗಳಲ್ಲಿ ನಾವು ಒಳ ಮೀಸಲಾತಿ ಕಂಪ್ಲೀಟ್ ಮಾಡ್ತೀನಿ ಅಂತ ಅಂತಂದ್ರಿ. ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ನೀವು ಒಂದು ವರ್ಷ ತಗೊಳ್ಳೋಂಥ ಅವಶ್ಯಕತೆ ಏನಿತ್ತು ಹೇಳಿ? ಎರಡೆರಡು ತಿಂಗಳು ಎರಡೆರಡು ತಿಂಗಳು ಒಂದು ವರ್ಷ ಆಯ್ತು ಇವಾಗ. ಇವಾಗ ನೀವು ಕ್ಯಾಬಿನೆಟಲ್ಲಿ ರಚನೆ ಮಾಡ್ತೀವಿ ಮತ್ತೆ ರೋಸ್ಟರ್ ರೆಡಿ ಮಾಡ್ತೀವಿ ಅಂತ ಅನ್ಕೊಂಡು ಇನ್ನು ಒಂದು ವರ್ಷ ಆದರೂ ನೀವು ನೇಮಕಾತಿ ಮಾಡಲ್ಲ. ನಮಗೆ ಸರ್ ವಿದ್ಯಾರ್ಥಿಗಳೆಲ್ಲ ತುಂಬ ಸಫರ್ ಆಗ್ತಾ ಇದ್ದಾರೆ. ಕೋಚಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಸಣ್ಣ ಪುಟ್ಟ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲ ಮುಚ್ಕೊಂಡು ಹೋಗಿದೆ. ಕರ್ನಾಟಕದಲ್ಲಿ ಈ ಥರ ಲೈಬ್ರರೀಸ್ ನೂರಾರು ಲೈಬ್ರರಿ ಕ್ಲೋಸ್ ಆಗಿದೆ. ದಯವಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, A I C C Mallikarjun Kharge sir ಏನು ಹೇಳಿದ್ದಾರೆ, ಹದಿನೆಂಟು ಪರ್ಸೆಂಟಿಂದ ಎಂಬತ್ತೆರಡು ಪರ್ಸೆಂಟು ಏನಂದರೆ ಒಳ ಮೀಸಲಾತಿ ಹದಿನೇಳು ಪರ್ಸೆಂಟು ಜನಗಿಂತ ಎಂಬತ್ಮೂರು ಪರ್ಸೆಂಟ್ಗೆ ತುಂಬ ಅನ್ಯಾಯ ಆಗ್ತಾಯಿದೆ. ನೀವು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ. ಯಾಕೆ ಇಷ್ಟು ಹಿಂಸೆ ಕೊಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಸ್ಟೂಡೆಂಟ್ಸ್ಗೆ. ಇನ್ಕ್ಲೂಡಿಂಗ್ ಕೋಚಿಂಗ್ ಸೆಂಟರ್ನ ಮನವಿ ಮಾಡ್ಕೊಂಡು ಏನಪ್ಪ ಅಂತಂದರೆ, ಪ್ರತಿಯೊಂದು ಲೆಕ್ಚರರು, ಮೆಂಟರ್ಸು, ವಿದ್ಯಾರ್ಥಿಗಳು ಎಲ್ಲರೂ ಆಗಸ್ಟ್ ಹನ್ನೊಂದನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
ಕರ್ನಾಟಕದಾದ್ಯಂತ ಪ್ರತಿಯೊಂದು ಸಣ್ಣ ಪುಟ್ಟ ಲೈಬ್ರರಿ ಎಲ್ಲರನ್ನೂ ಕ್ಲೋಸ್ ಮಾಡಿ, ಎಲ್ಲ ಲೈಬ್ರರಿ ಕ್ಲೋಸ್ ಕ್ಲೋಸ್ ಮಾಡಿ, ಒಂದೆರಡಲ್ಲ ಎಲ್ಲ ಲೈಬ್ರರಿ, ಪ್ರೈವೇಟ್ ಲೈಬ್ರರಿ ಇರ್ಬೋದು, ಗೌರ್ಮೆಂಟ್ ಲೈಬ್ರರೀಸ್ ಇರ್ಬೋದು, ಎಲ್ಲ ಲೈಬ್ರರಿ ಒಂದಿನ ರಜಾ ಘೋಷಣೆ ಮಾಡಿ. ಕೋಚಿಂಗ್ ಇನ್ಸ್ಟಿಟ್ಯೂಟ್ ಲೈಬ್ರರಿ ಒಂದಿನ ರಜಾ ಮಾಡಿ. ನಾನು ಎಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇವತ್ತು ನಾನು ಭೇಟಿ ಮಾಡ್ತಾ ಇದ್ದೀನಿ ಇವತ್ತು, ಎಲ್ಲರೂ ಪಾಪ ಅವರು ಸ್ಯಾಲ್ರಿ ಕೊಡೋಕ್ಕಾಗ್ತಾ ಇಲ್ಲ ಲೆಕ್ಚರರ್ಗೆ, ಮೆಂಟರ್ಸ್ಗೆ. ಮತ್ತೆ ಲೈಬ್ರರಿ ಎಲ್ಲ ಕ್ಲೋಸ್ ಆಗ್ತಾ ಇದ್ದಾವೆ, ಮತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹಿಂಗೆಲ್ಲ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಯಾವುದೇ ನೇಮಕಾತಿ ಆಗದೆ ಇರೋದ್ರಿಂದ. More than three lakhs vacancy ಇದೆ. ಪ್ರಾಥಮಿಕ ಪ್ರೌಢ ಶಿಕ್ಷಕರಿರ್ಬೋದು, ದೈಹಿಕ ಶಿಕ್ಷಕರಿರ್ಬೋದು, ಟೀಚರ್ಸ್ ನೋಟಿಫಿಕೇಶನ್ ಆಗಿಲ್ಲ. ಎಂಟು ವರ್ಷ ಹತ್ತು ವರ್ಷ ಆದ್ರೂ ಏಳು ಎಂಟು ವರ್ಷ ಆಗಿದೆ ಎಫ್ ಡಿ ಎ ನೋಟಿಫಿಕೇಶನ್ ಆಗಿ. ಪಿ ಎಸ್ ಐಗೆ ನಾನು ಇವತ್ತು ಎಷ್ಟೋ ಜನ ಸ್ಟೂಡೆಂಟ್ಸ್ ಕೇಳ್ಕೊಂಬಂದೆ, ಇವಾಗ ಐದು ವರ್ಷ ಆಗಿದೆ ಪಿ ಎಸ್ ಐ ನೋಟಿಫಿಕೇಶನ್ ಆಗಿ. ಅವ್ರು ನಾಲ್ಕು ವರ್ಷ ಮುಂಚೆ ಡಿಗ್ರಿ ಕಂಪ್ಲೀಟ್ ಮಾಡಿ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂದಿದ್ರೆ ನಾಲ್ಕು ವರ್ಷದಿಂದ ಒಂದು ನೋಟಿಫಿಕೇಶನ್ ಆಗಿಲ್ಲ ಅವರು. ಎಲ್ಲೋ ಬೇಕು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ more than twenty thousand vacancy ಇದೆ. Teacher teachers seventy thousand seven twenty six numbers ಇದೆ, ವೇಕೆನ್ಸಿ ಇದೆ. ಕಾಲ್ ಮಾಡ್ತಾ ಇಲ್ಲ ನೀವು. F D A S D A ನೀವು ಐದು ಸಾವಿರ ನೋಟಿಫಿಕೇಶನ್ ಮಾಡಿದ್ರು, ಐದು ಸಾವಿರ ವೇಕೆನ್ಸಿ ಕರೆದ್ರು ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ನೀವು ಯಾವ್ದಾದ್ರು ಒಂದು ಎಂಟು ಎಂಟರಿಂದ ಒಂಬತ್ತು ವರ್ಷ ಆಯ್ತು, ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ F D S D A. ಮತ್ತೆ ಇನ್ನೇನು ಹೇಳಿ, ಎಲ್ಲ ವಿದ್ಯಾರ್ಥಿಗಳು ಎಲ್ಲೋ ಬೇಕು. ಮನೆಯಿಂದ ಅವ್ರು ಐದಾರು ಸಾವಿರ ಹಾಕೋದಕ್ಕೆ ತಂದೆ ತಾಯಿಗೆ ಒಂದು ಫೋನ್ ಮಾಡಿ ಕೇಳೋದಕ್ಕೆ ಭಯ ಇದಾಗ್ತಿದೆ ಅವರಿಗೆ. ಇನ್ನು ಇನ್ನು ಇನ್ನೇನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಸರ್. ದಯವಿಟ್ಟು ಸರ್ಕಾರ ಫಸ್ಟ್ ನೀವು ಮಾಡಬೇಕಾಗಿರೋದು ಟೈಮ್ ಟೇಬಲ್ ರೆಡಿ ಮಾಡ್ಕೊಳ್ಳಿ. ಯಾವ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಿಂದ ಎಷ್ಟೆಷ್ಟು ನೋಟಿಫಿಕೇಶನ್ ಇದೆ, ಆಯ್ತು ಇಂತಿಂತ ನೋಟಿಫಿಕೇಶನ್ ನಾವು ಕರಿತೀವಿ ಅಂತ ಒಂದು ವರ್ಡ್ಸ್ ಆಯ್ತು ಆಯ್ತು ಒಂದು ಇಪ್ ಇಪ್ಪತ್ತು ದಿನದಲ್ಲಿ ನಾವೆಲ್ಲ ಜಾರಿಗೆ ಮಾಡ್ತೀವಿ, ಇಪ್ಪತ್ತು ದಿನದಲ್ಲಿ ನಾವು ಒಳ ಮೀಸಲಾತಿ ಕಂಪ್ಲೀಟ್ ಮಾಡಿ ರೋಸ್ಟರ್ ಕಂಪ್ಲೀಟ್ ಮಾಡ್ತೀವಿ ಅಂತ ಟ್ವೆಂಟಿ ಡೇಸಲ್ಲಿ ಒಂದು ಟೈಮ್ ಟೈಮ್ ಕೊಡಿ. ಟ್ವೆಂಟಿ ಡೇಸಲ್ಲಿ ನಾವು ಕೊಡ್ತೀವಿ ಅಂತ ನೀವು ಒಂದು ಲೆಟರ್ ಓಡಿಸಿ. ಆಯ್ತು, ಸ್ಟೂಡೆಂಟ್ ವಿದ್ಯಾರ್ಥಿ ಸಂಘಟನೆನ ಕರೆದು ಒಂದು ಮೀಟಿಂಗ್ ಮಾಡಿ, ಏನೆಲ್ಲ ಸಮಸ್ಯೆ ಇದೆ ಒಂದ್ಸತಿ ಒಂದಿನ ಬಂದು ನೋಡಿ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಸುಮ್ಮನೆ ನೀವು ಆರಾಮಾಗಿ ಬೇರೆ ಬೇರೆ ವಿಚಾರ ಅಲ್ಲ, ನೀವು ವಿದ್ಯಾರ್ಥಿಗಳನ್ನ ಫಸ್ಟು ಏನ್ ಸಮಸ್ಯೆ ಇದೆ ಅಂತ ಕೇಳಿ, ಆವಾಗ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಗ್ರೌಂಡ್ ರಿಯಾಲಿಟಿ ಯಾವ ರೀತಿ ಇದೆ ಅಂತ ಹೇಳಿ. ನೀವು ಊಟ ಪಾಪ ಸ್ಟೂಡೆಂಟ್ಸ್ ಊಟ ಮಾಡ್ತಾರೆ, ನಿಮಗೆ ಬರೀ ಅನ್ನ ಅನ್ನ ಮತ್ತು ಇದು ಮೊಸರು ತಿಂತಾ ಇದ್ದಾರೆ ಇಲ್ಲಿ. ಏನ್ ಹೇಳಿ, ರೈಸ್ ತಗೊಂಡೋಗಿ ಮನೆಯಲ್ಲಿ ರೂಮಲ್ಲಿ ಮಾಡ್ಕೊಂಡು ಅನ್ನ ಮೊಸರು ತಿಂತಾ ಇದ್ದಾರೆ ಇಲ್ಲಿ. ಅಂತ ಪರಿಸ್ಥಿತಿ ಆಗಿದೆ ಇವತ್ತು. ನೀವು ನೋಟಿಫಿಕೇಶನ್ ಮಾಡ್ತೀರಾ, ಇವತ್ತು ಮಾಡ್ತೀರಾ, ನಾಳೆ ಮಾಡ್ತೀರಾ ಅಂತಂದ್ರೆ ಇನ್ನು ಎಷ್ಟು ವರ್ಷ ಬೇಕು ಸ್ವಾಮಿ? ನನಗಂತೂ ಅರ್ಥ ಆಗ್ತಿಲ್ಲ. ಇದನ್ನೆಲ್ಲ ಖಂಡಿಸಿ ನಾವು ಇದೇ ಆಗಸ್ಟ್ ಹನ್ನೊಂದನೇ ತಾರೀಕು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದೀವಿ. ಚಂದ್ರ ಲೇಔಟು, ವಿಜಯನಗರದ ಎಲ್ಲ ಕಡೆ ಬಸ್ಸಸ್ ಇರುತ್ತೆ. ನೀವು ಧಾರವಾಡ, ಬಿಜಾಪುರ ಎಲ್ಲ ಕಡೆಯಿಂದ ಬೆಂಗಳೂರು ಬನ್ನಿ, ಹನ್ನೊಂದನೇ ತಾರೀಕು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಸುತ್ತಮುತ್ತ ಇರೋ ಡಿಸ್ಟಿಕ್ ಎಲ್ಲ, ಇವನ್ ತುಮಕೂರು ಇರ್ಬೋದು, ಕೋಲಾರ ಇರ್ಬೋದು, ಮಂಡ್ಯ, ಮೈಸೂರು, ದಾವಣಗೆರೆ ಎಲ್ಲ ಕಡೆಯಿಂದ, ಶಿವಮೊಗ್ಗ ಎಲ್ಲ ಕಡೆಯಿಂದ ಬೆಂಗಳೂರಿಗೆ ಹೋರಾಟಕ್ಕೆ ಬನ್ನಿ ಅಂತ ಮನವಿ ಮಾಡ್ಕೊತೀನಿ. ಹೋರಾಟ ಮಾಡಿಲ್ಲ ಅಂತಂದ್ರೆ ಇನ್ನು ಒಂದು ವರ್ಷ ಆದ್ರೂ ಯಾವುದೇ ನೇಮಕಾತಿ ಆಗಲ್ಲ.
ಎಲ್ಲರೂ ಈ ಹೋರಾಟಕ್ಕೆ ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿ ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಇದು ನನ್ನ ಹೋರಾಟ ಅಲ್ಲ, ಇದು ಪ್ರತಿಯೊಬ್ಬರ ಹೋರಾಟ, ಪ್ರತಿಯೊಬ್ಬರ ಬಡವರ ಬಡ ಆಸ್ಪಿರೆಂಟ್ಸ್ ಅವ್ರ ಪರವಾಗಿ ಮಾಡ್ತಾ ಇರುವಂಥ ಹೋರಾಟ, ನ್ಯಾಯಯುತವಾದಂಥ ಹೋರಾಟ. ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಅಂತ ಕೇಳ್ಕೊತೀನಿ. ಪ್ರತಿಯೊಂದು ಲೆಕ್ಚರ್ ಇರ್ಬೋದು, ಮೆಂಟರ್ಸ್ ಇರ್ಬೋದು, ಕೋಚಿಂಗ್ ಸಂಸ್ಥೆಗಳವರು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ನಿಮಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ ಅಲ್ಲದೆ ಇದ್ರೂ ನಿಮಗೋಸ್ಕರ ಆದ್ರೂ ನೀವು ಬಂದು ಹೋರಾಟಕ್ಕೆ ಭಾಗವಹಿಸಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.